ಎಲ್ಲರಿಗೂ ನಮಸ್ತೆ. ವೈಕುಂಠ ಏಕಾದಶಿಯ ಮಾಹಿತಿ ನಿಮಗಾಗಿ. ಎರಡು ಸಾವಿರದ ಇಪ್ಪತ್ತೈದು vaikunta ekadashi ಯಾವಾಗ, ಮಹತ್ವ ಮತ್ತು ಆಚರಣೆ ಕುರಿತು ಇಲ್ಲಿದೆ ಮಾಹಿತಿ. vaikunta ekadashi ಯಾವಾಗ? ವೈದಿಕ ಕ್ಯಾಲೆಂಡರ್ ಪ್ರಕಾರ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನಾಂಕವು ಜನವರಿ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೆರಡಕ್ಕೆ ಪ್ರಾರಂಭವಾಗಲಿದ್ದು, ಜನವರಿ ಹತ್ತರಂದು ಬೆಳಗ್ಗೆ ಹತ್ತು ಹತ್ತೊಂಬತ್ತಕ್ಕೆ ಕೊನೆಗೊಳ್ಳುತ್ತದೆ. ಇನ್ನು ಉದಯ ತಿಥಿಯ ಪ್ರಕಾರ ಜನವರಿ ಹತ್ತರಂದು ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. vaikunta ekadashi ಎರಡು ಸಾವಿರದ ಇಪ್ಪತ್ತೈದು ಉಪವಾಸ ವ್ರತದ ಸಮಯ. vaikunta ekadashi ಉಪವಾಸವನ್ನು ಜನವರಿ ಹತ್ತರಂದು ಶುಕ್ರವಾರ ಆಚರಿಸಲಾಗುತ್ತೆ. ಈ ದಿನ ವಿಧಿವಿಧಾನಗಳ ಪ್ರಕಾರ ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಿ ಸಂಜೆ ಆರತಿ ಮಾಡಿ ನಂತರ ಹಣ್ಣುಗಳನ್ನು ಸೇವಿಸಿ ರಾತ್ರಿ ಜಾಗರಣೆ ಮಾಡಿ ವಿಷ್ಣು ದೇವರನ್ನು ಪೂಜಿಸಿ ಮರುದಿನ ಎಂದಿನಂತೆ ಪೂಜೆಯನ್ನು ಮಾಡುವ ಮೂಲಕ ಉಪವಾಸವನ್ನು ಮುರಿಯಬೇಕು. ಉಪವಾಸ ಮುರಿದ ನಂತರ ಬ್ರಾಹ್ಮಣರಿಗೆ ದಾನ ಮಾಡಿ ವೈಕುಂಠ ಏಕಾದಶಿಯ ಉಪವಾಸವನ್ನು ಜನವರಿ ಹನ್ನೊಂದರಂದು ಬೆಳಗ್ಗೆ ಏಳು ಇಪ್ಪತ್ತೊಂದರಿಂದ ಎಂಟು ಇಪ್ಪತ್ತೊಂದರೊಳಗೆ ಮುರಿಯಬಹುದು. vaikunta ekadashi ಪೂಜಾ ವಿಧಿ ವಿಧಾನಗಳು. ವೈಕುಂಠ ಏಕಾದಶಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ಎಚ್ಚರಗೊಂಡ ಭಗ ಎಚ್ಚರಗೊಂಡ ತಕ್ಷಣ ಭಗವಂತ ವಿಷ್ಣುವನ್ನು ಧ್ಯಾನಿಸುವ ಮೂಲಕ ನಿಮ್ಮ ದಿನ ಪ್ರಾರಂಭಿಸಬೇಕು. ಇದರ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಗಂಗಾಜಲವನ್ನು ಸಿಂಪಡಿಸಿ ನಂತರ ಸಾಮಾನ್ಯ ನೀರಿನಲ್ಲಿ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿ. ಸ್ನಾನದ ಬಳಿಕ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಇದರ ನಂತರ ತಾಮ್ರದ ಪಾತ್ರೆಯಿಂದ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ ಪಂಚೋಪಚಾರ ಮಾಡಿದ ನಂತರ ವಿಷ್ಣುವನ್ನು ಆರಾಧಿಸಿ ಪೂಜೆಯ ಸಮಯದಲ್ಲಿ ವಿಷ್ಣುವಿಗೆ ಹಣ್ಣುಗಳು, ಹೂವುಗಳು ಇತ್ಯಾದಿಗಳನ್ನು ಅರ್ಪಿಸಿ ಕೊನೆಯಲ್ಲಿ ಆರತಿ ಮಾಡಿ ಮತ್ತು ಮನೆಯ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಬೇಕು. ಸ್ನೇಹಿತರೆ, ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.